ನಮ್ಮ email ಸಿನಿಮಾ ಕನ್ನಡ ವರ್ಷನ್ ರಿಲೀಸ್ ಆಗಿದೆ ಥಿಯೇಟರ್ಸಲ್ಲಿ.
mobile down ಮಾಡಿ ಮೊಬೈಲು. ಹಾಂ, ಅದು ಆ ಕಡೆದು.
ಬಹುಶಃ 85+ ಥಿಯೇಟರ್ಸಲ್ಲಿ ರಿಲೀಸ್ ಆಗಿದೆ ಇವತ್ತು all over Karnataka. Thank you, thank you so much. ತುಂಬ ಖುಷಿ ಆಗ್ತಿದೆ. ಎಲ್ಲ ಕಡೆ ಸಿನಿಮಾಗೆ ಅದ್ಭುತವಾಗಿರೋದು ರೆಸ್ಪಾನ್ಸ್ ಸಿಗ್ತಾ ಇದೆ. ಇದಕ್ಕೆ ಫಸ್ಟ್ ಆಫ್ ಆಲ್ ನಮ್ಮ ಕರ್ನಾಟಕದಲ್ಲಿ ಇರೋ ಡಿಸ್ಟ್ರಿಬ್ಯೂಟರ್ಸ್ ದಯಾನಂದ್ ಅವರು, ದಿಲೀಪ್ ಅವ್ರಿಗೆ thank ಮಾಡಬೇಕು. ಯಾಕಂದರೆ ಇವತ್ತು ಬಹುಶಃ 13+ ಸಿನಿಮಾಗಳು ರಿಲೀಸ್ ಆಗಿದೆ ಕರ್ನಾಟಕದಲ್ಲಿ, ಕನ್ನಡದಲ್ಲಿ. ತುಂಬ ಖುಷಿ ಆಗುತ್ತೆ ಸಿನಿಮಾಗಳು ರಿಲೀಸ್ ಆದರೆ. ಎಲ್ಲ ಸಿನಿಮಾಗಳು ಚೆನ್ನಾಗಿ ಹೋಗಬೇಕು. ಬಟ್ ನಮ್ಮ ಸಿನಿಮಾಗೆ ಅದ್ಭುತವಾಗಿರೋದು ರೆಸ್ಪಾನ್ಸ್ ಸಿಕ್ಕಿದ್ದಕ್ಕೆ ನಮ್ಮ ಕನ್ನಡ ಜನತೆಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you so much. ನೀವೆಲ್ಲ ಕೊಟ್ಟಿರೋದು ಪ್ರೀತಿ, ವಿಶ್ವಾಸ, ಈ ಒಂದು ಸಿನಿಮಾನ ಇವತ್ತು ಇಷ್ಟು ಒಳ್ಳೆ ಮಟ್ಟಿಗೆ ಓಪನಿಂಗ್ ಸಿಕ್ಕಿದೆ. ಇದೇ ಥರ ಇರಲಿ. ನಮ್ಮ ಡೈರೆಕ್ಟರ್ ರಜನ್ ಅವರು, ಅವ್ರು ಫಸ್ಟ್ ಟೈಮ್ ನಮ್ಮ ಕನ್ನಡದಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ಅಂದರೆ ಅವ್ರದ್ದು ತಮಿಳ್ ಅವರಿದ್ರು, ತಮಿಳ್ನಾಡು ಅವರಿದ್ರು ತುಂಬ ಪ್ರೀತಿ ಇದೆ ಅವ್ರಿಗೆ ಕರ್ನಾಟಕ ಮತ್ತು ಕನ್ನಡದ ಜನತೆ ಮೇಲೆ. ಸೊ ಅವ್ರಿಗೆ ನಿಮ್ಮ ಸಪೋರ್ಟ್ ಇರಲಿ, ಅವ್ರಿಗೂ ಮತ್ತು ಅವ್ರ ಫ್ಯಾಮ್ಲಿಗೂ, ಅವ್ರ ವೈಫ್ಗೂ. ಅವರು ಪ್ರೊಡ್ಯೂಸರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಇಲ್ಲಿ ಇದ್ದಾರೆ.